ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಆರ್ನೂರ ಐವತ್ತು ಆಗ್ಲಿಲ್ಲ ಅಂದ್ರೂ ಕೂಡ ಚಿಕ್ಕಬಳ್ಳಾಪುರ ಕೋಲಾರ ಬೇರೆ ಬೇರೆ ಕ್ಷೇತ್ರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅಂತ ಹೇಳಿ ನಾವು ಬಹಳ ಕೂಡನು ಮಾಡಿದ್ವಿ ಆದರೆ ಎರಡ್ ಸಾವಿರದ ಆರ್ನೂರ ಐವತ್ತು ಉದ್ಯೋಗಗಳು ಇದರಿಂದ ತುಂಬಿಸಬೇಕು ಅನ್ನುವಂಥದ್ದನ್ನ ಆದರೆ ನಾವು ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂತ ಇಚ್ಛಾಶಕ್ತಿಯನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ ಆದ್ರೆ ನನಗೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದು ಬಿಟ್ಟು ನಾನು ಬೇರೆ ಮಾತನಾಡಕ್ಕೆ ಹೋಗೋದಿಲ್ಲ ಆದರೆ ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಭಾಳ ಲಘುವಾಗಿ ಮಾತನಾಡಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಅವರು ಆ ಇಂಡಸ್ಟ್ರಿಯಲಿ ಮಸ್ತೇನಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಬೇಳ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು ಅದು ಬಡಾವಣೆನೂ ಆಯಿತು ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ ಯಾಕಂದ್ರೆ ಕೆಇ ಡಿ ಬಿ ಅವರು ಒಂದು ಲೇಔಟ್ ನಿರ್ಮಾಣ ಮಾಡಿದ್ರೆ ಅಲ್ಲಿ ರಸ್ತೆಗಳು ಕೊಡಬೇಕು ಚರಂಡಿಗಳು ಕೊಡಬೇಕು ನೀರು ಕೊಡಬೇಕು ಪವರ್ ಕೊಡಬೇಕು ಎಲ್ಲ ಅವರ ಜವಾಬ್ದಾರಿ ಇರುತ್ತೆ ಸುಮ್ಮನೆ ಯಾರು ಕಂಪನಿಗಳು ಯಾರು ಕೂಡ ಬರೋದಿಲ್ಲ ಆದರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ಸ್ಟೇಷನ್ ಬೇಕಾಗಿತ್ತು ಆ ಸಬ್ಸ್ಟೇಷನ್ಗೆ ನಾನಿರ್ತಕ್ಕಂಥ ಕಾಲದಲ್ಲಿ ಆ ಸಬ್ ಸ್ಟೇಷನ್ಗೆ ಒಂದು ಎರಡು ಎಕರೆ ಜಾಗವನ್ನು ಕೊಟ್ಟಿದ್ವಿ ಅಂದ್ರೆ ಅವರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನು ಗುರುತಿಸಿದ್ರು ಯಾವ ಜಾಗವನ್ನು ಗುರುತಿಸಿದ್ರು ಅಲ್ಲಿ ಲಿಟಿಗೇಶನ್ ಆಯ್ತು ರೈತರು ಒಪ್ಪಲಿಲ್ಲ ನಮಗೆ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಶನ್ ಇಂದ ಆಗಲಿಲ್ಲ ಅದಂತರ ಸುಮಾರು ದಿನಗಳು ಹೇಳ್ಕೊಂಡು ಹೋಯ್ತು ನಾನು ಕೆ ಡಿ ವಿ ಕಮಿಷನರ್ ಅವ್ರಿಗೆ ಮಾತನಾಡಿ ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ ಇದು ಆಗೋದಿಲ್ಲ ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಸ್ಟೇಷನ್ ಆಯ್ತು ಸ್ಟೇಷನ್ ಆಯ್ತು ಇನ್ನು ಅದನ್ನು ಉದ್ಘಾಟನೆ ಮಾಡಬೇಕಂದ್ರೆ ಚುನಾವಣೆ ಇವ್ರು ಬಂದ ಮೇಲೆ ಅದು ಚಾರ್ಜ್ ಮಾಡೋದು ಅದಕ್ಕೆ ಇದು ಕರೆಂಟ್ ಕೊಡೋಕ್ಕಾಗಿಲ್ಲ ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಅನ್ನುವಂಥದ್ದು ಇವತ್ತು ಅಲ್ಲಿ ಎರಡನೇ ಅಂತ ಮೂರನೇ ಅಂತ ಇವತ್ತು ನನ್ನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಆ ಜಂಗಮೋಟೆ ಹತ್ರ ಹೋಗಿ ಏನು ಏನಿಲ್ಲ ಮಾತಾಡಿ ರೈತರನ್ನೆಲ್ಲ ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡಿದ್ರು ಇಕ್ಕಟ್ಟುಗಳು ಮಾಡಿದ್ರು ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು ಎಕರೆ ಇಳುವಳಿ ಜಮೀನುಗಳು ಮುನ್ನೂರ ಐವತ್ತು ಎಕರೆ ಅಲ್ಲಿ ಕರಾಬಿತ್ತು ವರ್ಷ ಕರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಆ ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸ್ಕೊಂಡು ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಇದ್ರು ಇವತ್ತು ಇವರು ಗೆದ್ದ ನಂತರ ಹೋಗಿ ನಾನೆಲ್ರಿಗೂ ಒಂದೇ ಸ್ಥಳದಲ್ಲಿ ಚೆಕ್ಗಳು ಕೊಡಿಸ್ತೀವಿ ಅಂತ ಹೇಳಿದ್ರು ಇವತ್ತರೆಗೂ ಚೆಕ್ ಕೊಡಸಕ್ ಆಗಲಿಲ್ಲ ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿದ್ದು ಸಾವಿರದ ಐನೂರು ಎಕರೆ ನೀವು ಜಂಗಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡಬಹುದು ಇಲ್ಲಿ ಮಾಡಬಹುದಾಗಿತ್ತು ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ ಇಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ನೀವು ಕಾರಣ ಜೆ ಕೆ ಕೃಷ್ಣ ರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತುಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ ಇವತ್ತು ಆ ಮೂರನೇ ಹಂತದಲ್ಲಿ ಅಲ್ಸೂರ್ ದಿನ್ನೆ ಇರ್ಬೋದು ಚಿಕ್ಕಮುಡಿ ಇರ್ಬೋದು ಮತ್ತು ಬೊರಮಾಡು ಇರ್ಬೋದು ಜಂಗಮ್ ಶ್ರೀಗಳ್ಳಿ ಇರ್ಬೋದು ಮಸ್ತೇನಹಳ್ಳಿ ಇರ್ಬೋದು ಮಲ್ಲಿಕಾಪುರ ಇರ್ಬೋದು ತಳಗುವಾರ ಇರ್ಬೋದು ಆ ಭಾಗದಲ್ಲಿ ಇವರೆಲ್ಲ ಇವರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಈ ಹೊತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ ಇದರ ವಿಚಾರವಾಗಿ ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತಾರೆ ಆದರೆ ಇವತ್ತು ಉದ್ಯೋಗ ಬೇಡ